ನೀವು ನೋಡ್ತಾ ಇದ್ದೀರಾ ಟೈಮ್ ನೈನ್ ನ್ಯೂಸ್, ನಾನು ಪ್ರಭುದೇವ್. ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನಲ್ಲಿ ನಾಡ ಬಂದೂಕು ತಯಾರು ಮಾಡ್ತಾ ಇದ್ದಂತ ಆರೋಪಿಗಳನ್ನ ಪೊಲೀಸ್ ಇಲಾಖೆ ಹೆಡೆಮುರಿ ಕಟ್ಟಿದೆ. ಅದಕ್ಕೆ ಸಂಬಂಧಪಟ್ಟಂತ ಸ್ಟೋರಿ ಇಲ್ಲಿದೆ ನೋಡಿ. ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನಲ್ಲಿ ನಾಡ ಬಂದೂಕು ತಯಾರು ಮಾಡ್ತಿದ್ದ ಆರು ಜನ ಆರೋಪಿಗಳನ್ನ ಹೆಡೆಮುರಿ ಕಟ್ಟುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆಗಳ ಮುಂಭಾಗದಲ್ಲಿ ಹಾಗೂ ಹಲವಾರು ಕಡೆ ದ್ವಿಚಕ್ರ ವಾಹನಗಳನ್ನ ಕಳ್ಳತನ ಮಾಡ್ತಿದ್ದ ಆರೋಪಿಗಳನ್ನ ಬಂಧಿಸಲಾಗಿದೆ. ಈ ಮಿಂಚಿನ ಕಾರ್ಯಾಚರಣೆಯಲ್ಲಿ ಆರೋಪಿಗಳ ಹೆಡೆಮುರಿ ಕಟ್ಟಿ ಜೈಲಿಗೆ ಕಳಿಸಲಾಗಿದೆ. ನಾಡ ಬಂದೂಕು ತಯಾರಿ ಮಾಡಲು ಬಳಸುತ್ತಿದ್ದ ಸಾಮಗ್ರಿಗಳನ್ನ ವಶಕ್ಕೆ ಪಡೆದು ತನಿಖೆ ನಡೆಸುತ್ತಿದ್ದಾರೆ. ಈ ನಾಡ ಬಂದೂಕು ತಯಾರು ಮಾಡಿ ಕಾಡು ಪ್ರಾಣಿಗಳನ್ನ ಬೇಟೆಯಾಡ್ತಿದ್ರು ಎಂದು ತುಮಕೂರು ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಅಶೋಕ್ ರವರು ತಿಳಿಸಿದರು. ಈ ಮಿಂಚಿನ ಕಾರ್ಯಾಚರಣೆಗೆ ಸಾರ್ವಜನಿಕರು ಉತ್ತಮ ಪ್ರತಿಕ್ರಿಯೆ ನೀಡಿದ್ದಾರೆ.
ಇವತ್ತು ಯಾಕೆ ಮುಖ್ಯವಾಗಿ ಇದು ಪಾಯಿಂಟ್ ಔಟ್ ಮಾಡ್ತಾ ಇದ್ದೀನಿ ಅಂದ್ರೆ, ಇದು ಓವರ್ ಆಲ್ ದೊಡ್ಡ ಮೊತ್ತದಲ್ಲಿ ನಮಗೆ ಒಂದು ಕಾಲದಲ್ಲಿ ಅರವತ್ತು ಕೆಜಿ, ನೂರು ಕೆಜಿ ಈ ತರ ದೊಡ್ಡ ದೊಡ್ಡ ಕನ್ಸೈನ್ಮೆಂಟ್ ಸಿಗ್ತಾ ಇತ್ತು. ಈಗ ಅಲ್ಲಿ ಸಿಕ್ಕದೆ ನಮಗೆ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಸ್ ನಲ್ಲಿ, ಟೌನ್ ನಲ್ಲಿ ಆಗಿರ್ಬೋದು, ತಾಲೂಕ್ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಆಗಿರ್ಬೋದು, ಅಲ್ಲಿ ಸಣ್ಣ ಸಣ್ಣ ಕ್ವಾಂಟಿಟಿ ಸಿಗ್ತಾ ಇದ್ದಾವೆ. ಅದ್ರ ಮೇಲೆ ನಾವು ಬಹಳ ಗಂಭೀರವಾಗಿ ಫೋಕಸ್ ಇಟ್ಟಿದ್ವಿ. ಈಗ ನಾವು ಕನ್ಸಂಪ್ಷನ್ ಕೇಸಸ್ ಅಂದ್ರೆ ಯಾರು ಆ, ಸೇವನೆ ಮಾಡಿರ್ತಾರೆ ಅವ್ರ ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡಿ ಟೆಸ್ಟ್ ಮಾಡಿಸೋದಾಗ್ಲಿ, ಈಗ ಬೇರೆ ಬೇರೆ ಆ, ಈ ಸಣ್ಣ ಸಣ್ಣ ಕ್ವಾಂಟಿಟೀಸ್ ಇಟ್ಕೊಂಡು ಓಡಾಡೋರಾಗ್ಲಿ, ಇವ್ರನ್ನೆಲ್ಲ ನಾವು ಆ, ಇಟ್ಕೊಳ್ತಾ ಇದ್ವಿ. ಮುಖ್ಯವಾಗಿ ನಮಗೆ ಇಲ್ಲಿಂದ ಈ ಸೆಕ್ಯೂರ್ ಆಗಿರುವ ಪೆಡ್ಲರ್ಸ್ಗೆ ಮೇನ್ ಸೋರ್ಸ್ ನಮಗೆ ಮೇಜರ್ ಆಗಿ ಕಂಡು ಬಂದಿರೋದು ಒಂದು ಕಲಬುರಗಿ ಆ, ಇಂದ ಒಂದು ಮಾಹಿತಿ ಬಂದಿದೆ, ಇನ್ನೊಂದು ಮೈಸೂರು, ಇನ್ನೊಂದು ಕೋಲಾರ, ಈ ಮೂರು ಜಾಗದಲ್ಲಿ ಬಂದಿದ್ದಾವೆ. ಆ, ಈಗ ಅಲ್ಲಿ ಇವ್ರಿಗೆ ಯಾರು ಸರಬರಾಜು ಮಾಡಿದಾರ ಅವ್ರನ್ನು ನಾವು ಈಗಾಗಲೇ ಮೈಸೂರಲ್ಲಿ ಸರಬರಾಜು ಮಾಡಿರೋ ಒಬ್ಬ ಪೆಡ್ಲರ್ನ ಇಟ್ಕೊಂಡಿದ್ವಿ. ಆ, ಈಗ ಅವನು ನಾವು ವಿಚಾರಿಸುವಾಗ ಅವರು ಒರಿಸ್ಸಾ ಆಂಧ್ರ ಪ್ರದೇಶ್ ಬಾರ್ಡರ್ ಇಂದ ಡೈರೆಕ್ಟ್ ಆಗಿ ತರಿಸ್ಕೊಡ್ತಾ ಇದ್ದಂತ ಮಾಹಿತಿ ಬರ್ತಾ ಇದೆ. ಈಗ ನಾವು ಅಲ್ಲಿಗೂ ಟೀಮ್ ಕಳಿಸ್ತಾ ಇದೀವಿ. ಅಂಡ್ ಜೊತೆಗೆ ಆ, ಈ ಕೋಲಾರಲ್ಲಿ ಮಾಡಿರೋರ್ಗು ಅದು ವಯಾ ಈ ರೈಲ್ವೆ ಲೈನ್ ವಿಶಾಖಪಟ್ಟಣಮಿಂದ ವಯಾ ರೈಲ್ ಥ್ರೂ ಟ್ರೈನ್ ಅವರು ತಿರುಪತಿ, ಕುಪ್ಪಂ ಈ ರೂಟಲ್ಲಿ ಬಂದು ಅದು ಒಂದು ಕಡೆ ಅಗ್ರಿಗೇಟ್ ಮಾಡಿ ಅವಾಗ ಅಲ್ಲಿಂದ ಇವರು ಸಣ್ಣ ಸಣ್ಣ ಪಾಕೆಟ್ಸ್ ಅಲ್ಲಿ ಸ್ಮಾಲ್ ಕನ್ಸೈನ್ಮೆಂಟ್ ಅಲ್ಲಿ ಕಳಿಸ್ತಾ ಇದ್ರು. ಈಗ ಕಲಬುರಗಿಯಲ್ಲಿ ಮಾಡಿರೋರ್ಗು ಮಾಹಿತಿ ಬಂದಿದೆ ಈಗಾಗಲೇ. ಅವರು ಈ ಹೈದರಾಬಾದ್ ಬಾಂಬೆ ರೂಟ್ ಏನಿದೆ, ಮುಂಬೈ ರೂಟ್, ಆ ರೂಟಲ್ಲಿ ಮಾರಾಟ ಸಾಗಣೆ ಆಗ್ತಾ ಇರೋ ಕಡೆಯಿಂದ ಅವರು ಪ್ರೊಕ್ಯೂರ್ ಮಾಡಿಕೊಂಡು ಅಲ್ಲಿಂದ ಇಲ್ಲಿಗೆ ಸಣ್ಣ ಸಣ್ಣ ಕ್ವಾಂಟಿಟೀಸ್ ಅಲ್ಲಿ ಮಾರಾಟ ಮಾಡಕ್ಕೆ ತರ್ತಾ ಇದ್ರು. ಸೊ ಇಂಥವ್ರನ್ನ ನಾವು ಇಟ್- ಇಟ್ಕೊಂಡಿದೀವಿ. ಎಲ್ಲ ಫಸ್ಟ್ ಟೈಮ್ ಹುಡುಗರು ಜಾಸ್ತಿ ಇದ್ದಾರೆ ಇದರಲ್ಲಿ. ಅವರೆಲ್ಲರೂ ನಾವು ಇಟ್ಕೊಂಡು ಅವ್ರ ಮೇಲೆ ಕೇಸಸ್ ಹಾಕಿ ಬಹಳ ಗಂಭೀರವಾಗಿ ನಾವು ಕಠಿಣ ಕ್ರಮ ತಗೊಳ್ಳಲಾಗ್ತಾ ಇದೆ. ಆಲ್ಮೋಸ್ಟ್ ಟ್ವೆಂಟಿ ಇಯರ್ಸ್ ಇಂದ ಆ, ಸೇರಿ ಫಾರ್ಟಿ ಇಯರ್ಸ್ ತನಕ ಇದ್ದಾರೆ. ಪೆಟ್ರೋಲ್ ಪಂಪ್ ಮಾಡೋರು, ಆ, ಸಣ್ಣ ಸಣ್ಣ ಮೆಕ್ಯಾನಿಕ್ಸ್, ಇಲ್ಲ ಅಂದ್ರೆ ಈ ಈ ಸೇಲ್ಸ್, ಈ ಡೆಲಿವರಿ ಬಾಯ್ಸ್, ಇಂಥ ಕೆಲಸ ಮಾಡೋರು ಇದರಲ್ಲಿ ಇದ್ದಾರೆ. ಸೊ ಕನ್ಸ್ಯೂಮ್ ಮಾಡಿರೋರಲ್ಲಿ ಎಲ್ಲ ಎಲ್ಲ ಆಲ್ ಕೈಂಡ್ ಆಫ್ ಸಿಟಿಸನ್ಸ್ ಇದ್ದಾರೆ. ಕೆಲವರು ಕೆಲಸ ಒಳ್ಳೆ ಕೆಲಸ ಮಾಡ್ತಾ ಇರೋರು ಇದರಲ್ಲಿ ಇದ್ದಾರೆ. ಸೊ ಅವ್ರು ಯಾರ್ದು ಐಡೆಂಟಿಟಿ ರಿವೀಲ್ ಮಾಡೋಕ್ಕಾಗಲ್ಲ, but we are taking very serious note of it. ಯಾರನ್ನು ಇದರಲ್ಲಿ ಬಿಡೋದಿಲ್ಲ.
ಸರ್, ಒಂದು ಕೆಜಿ ಗಾಂಜಾ ಎಷ್ಟು?
ಆಕ್ಚುಲಿ ಎಲ್ಲಿ ಇದು ಸಿಗುತ್ತೆ ಅಲ್ಲಿ ಬಹಳ ಕಡಿಮೆಗೆ ಸಿಗುತ್ತೆ. ಎಲ್ಲಿ ಇವರು ಮಾರಾಟ ಮಾಡ್ತಾರೆ ಅಲ್ಲಿ ಹೆಚ್ಚಾಗಿ ಮಾರಾಟ ಮಾಡ್ತಾರೆ.
ಅಂದಾಜು ಎಷ್ಟು ಬರ್ಬೋದು ಸರ್? ಒಂದು ಕೆಜಿ ಗಾಂಜಾ ಬಂದ್ರೆ ಎಷ್ಟು ದುಡ್ಡು ಸಿಗ್ಬೋದು ಸರ್ ಅಂದಾಜು ಮಾರೋ?
ನಾವು ನಿಮಗೆ ಬಹಳಷ್ಟು ಸಾರಿ ಪ್ರೆಸ್ ನೋಟ್ ಕೊಡುವಾಗ ಇಷ್ಟು ಕೆ ಜಿ ಗಾಂಜಾ ಇಷ್ಟು ವ್ಯಾಲ್ಯೂ ಅಂತ ಹೇಳ್ತೀವಿ. ಅದು ನಾವು ಆ ಆ, ಏನು ಅಕ್ಯೂಸ್ಡ್ ಸಿಕ್ಕಿ ಹೇಳ್ತಾನೆ, ಅವನಿಗೆ ಹೇಳಿಕೆ ಮೇಲೆ ನಾವು ಮಾಡ್ತೀವಿ, ನಾವು ಇಷ್ಟು ಖರೀದಿ ಮಾಡ್ತೀವಿ ಅಂತ. ಈಗ ನಮಗೆ ಇವ್ರು ಹೇಳಿದ್ರ ಪ್ರಕಾರ ಒರಿಸ್ಸಾದಲ್ಲಿ ಎಲ್ಲಿ ಇವರು ಖರೀದಿ ಮಾಡ್ತಾರೆ ಅಲ್ಲಿ ಇವ್ರಿಗೆ ಕೆ ಜಿ ಮೂವತ್ತು ಸಾವಿರದಿಂದ ಐವತ್ತು ಸಾವಿರ ತನಕ ಕೊಡ್ತಾರೆ. ಇಲ್ಲಿ ಇವರು five grams sachet five hundred rupees ಥರ ಇವರು ಇಲ್ಲಿ ಮಾರಾಟ ಮಾಡ್ತಾರೆ. ನೀವು ಅದು ಜಾಸ್ತಿ ಯೋಚನೆ ಮಾಡಿ ಏನು ಸ್ಟಾರ್ಟ್ ಮಾಡೋಕೆ ಹೋಗ್ಬೇಡಿ. ಹಿಡ್ಕೊಂಡಿರುವ ಘಟನೆಗಳು ಇದಾವೆ. ಈಗ ನನಗೆ ನೆನಪಿದ್ದಂಗೆ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಅವರೊಬ್ಬ ಕೇಸ್ ಮಾಡಿ ಹಿಡ್ಕೊಂಡಿದ್ದಾರೆ. ಈಗ ನಮ್ಮ ಕಡೆ ಕಂಡು ಬಂದ್ರೆ ನಾವು ಹಿಡ್ಕೊಳ್ತೀವಿ, ಅವ್ರು ಮಾಡಿದ್ರೆ ನಾವು ಹಿಡ್ಕೊಳ್ತೀವಿ. ಆ ಥರ.
ಈ ಆರೋಪಿಗಳನ್ನ ಎಷ್ಟು ಬೇಟೆ ಆಡಿದ್ದಾರೆ, ಏನು ಅದ್ರ ಬಗ್ಗೆ ಏನಾದ್ರು?
ಅಂಡ್ ಅಂಡ್ ಈ ಮ್ಯಾಟರ್ ಅಲ್ಲಿ ನಮಗೆ ಆಕ್ಚುಲಿ ನಮಗೆ ನಮ್ಮ ನಾಲೆಜ್ ಬಂದಿರೋದು ಹೇಗೆ ಅಂದ್ರೆ, ಆ ಲೇಡಿ ಒಬ್ಬರಿಗೆ ಇಂಜುರಿ ಆಗಿರೋದ್ರಿಂದ ಅವರು ನಮಗೆ ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ನಮಗೆ ಮಾಹಿತಿ ಬಂದಿದೆ. ಇಲ್ಲಾಂದ್ರೆ ಜನರಲಿ ಫಾರೆಸ್ಟ್ ಆಗಲಿ ಗಾರ್ಡ್ಸ್, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರೇ ಅವ್ರು ಮಾಡ್ತಾ ಇರ್ತಾರೆ. ಅವರು ಈಗಾಗಲೇ ಕೆಲವು ಕೇಸಸ್ ಮಾಡಿದ್ದಾರೆ. ಹೇಳ್ತೀನಿ, ಈಗ ನೀವು ಒಂದು ಆಸ್ ಎ ಟೆಸ್ಟ್ ನೀವೊಂದು ಮಾಡಿ, ಬಸ್ ಸ್ಟ್ಯಾಂಡ್ ಎದುರುಗಡೆ ಆಗಲಿ ಯೂನಿವರ್ಸಿಟಿ ಎದುರುಗಡೆ ಆಗಲಿ ಯಾವುದಾದ್ರೂ ಒಂದು ಬೈಕ್ ಮಾರ್ಕ್ ಮಾಡ್ಕೊಳ್ಳಿ. ಅಲ್ಲಿ ಯಾವಾಗ ಇಡ್ತಾರ ಯಾವಾಗ ತಗೊಂಡು ಹೋಗ್ತಾರ ನೋಡಿ. ನಮಗೆ ಬಂದಿರೋ ಕಂಪ್ಲೇಂಟ್ಸ್ ಅಲ್ಲಿ ಜಾಸ್ತಿ, ಸರ್ ನಾವು ಒಂದು ಮೂರು ದಿನ ಹಿಂದೆ ಬಂಡಿ ಗಾಡಿಯಲ್ಲಿ ಪಾರ್ಕ್ ಮಾಡಿದ್ವಿ, ಈಗ ಇಲ್ಲ ಕಾಣ್ತಾ ಇಲ್ಲ ಅಂತ ಹೇಳ್ತಾರೆ. ಆ, ಈಗ ಒಂದು ದಿನ ಎರಡು ದಿನ ಹಾಗೆ ಬಿಟ್ಟು ಹೋಗ್ತಾರೆ. ಈಗ ಬೆಳಗ್ಗೆ ಗಾಡಿಯಲ್ಲಿ ಟೂ ವೀಲರ್ ಅಲ್ಲಿ ಪಾರ್ಕ್ ಮಾಡಿ ಹೋಗ್ತೀರಾ. ಸೊ ಈಗ ನಮಗೆ ತುಮಕೂರಲ್ಲಿ ನಾವು ಈಗಾಗಲೇ ಅಳವಡಿಸ್ತಾ ಇದೀವಿ ಪೇಯ್ಡ್ ಪಾರ್ಕಿಂಗ್ ಅಥವಾ ಡೆಸಿಗ್ನೇಟೆಡ್ ಪಾರ್ಕಿಂಗ್ ಏರಿಯಾಸ್. ಸೊ ನಾವು ಡೆಸಿಗ್ನೇಟೆಡ್ ಪಾರ್ಕಿಂಗ್ ಏರಿಯಾಸ್ ಅಲ್ಲಿ ಪಾರ್ಕ್ ಮಾಡದೆ ಆ, ಎಲ್ಲೋ ಒಂದು ಕಡೆ ತಮಗೆ ಬೇಕಾಗಿರೋ ಕಡೆ ಪಾರ್ಕ್ ಮಾಡಿ ಹೋಗಿದ್ರೆ ಸೊ ನಿಮಗೆ ಆ ಥರ ಆಗೋ ಘಟನೆ ನಡೆಯೋಕ್ಕೆ ಅವಕಾಶ ಇರುತ್ತೆ. ಒಂದು ಮೋಟಾರ್ ಸೈಕಲ್ ವ್ಯಾಲ್ಯೂ let's ಒಂದು ಲಕ್ಷ ಅನ್ಕೊಳ್ಳಿ. ನೀವು ಒಂದು ಲಕ್ಷ ವ್ಯಾಲ್ಯೂ ಇರುವ ಒಂದು ಎಕ್ವಿಪ್ಮೆಂಟ್ ಮನೆಯಲ್ಲಿ ಹೇಗೆ ನೋಡ್ಕೊಳ್ತೀರಾ? ಒಂದು ಟಿವಿ ಇರುತ್ತೆ, ಟಿವಿ ನೀವು ಹೋಗಿ ರೋಡ್ ಮೇಲೆ ಇಡಕ್ಕೆ ಆದ್- ಸಾಧ್ಯ ಆಗುತ್ತಾ? ಆಗಲ್ಲ. ಸೊ ಮತ್ತೆ ನಾವು ಒಂದು ಟೂ ವೀಲರ್ ಬಂದು ರೋಡಲ್ಲಿ ಇಡ್ತಾ ಇದೀವಲ್ವಾ? ಸೊ ಆ ಥರ ಒಂದು ರೋಡ್ ಮೇಲೆ ನಾವು ವ್ಯಾಲ್ಯೂಬಲ್ ವಿಚಾರ ಬಿಡುವಾಗ ಸೊ ಕ್ಯಾ ಡೆಸಿಗ್ನೇಟೆಡ್ ಪಾರ್ಕಿಂಗ್ ಜಾಗದಲ್ಲಿ, ಡೆಸಿಗ್ನೇಟೆಡ್ ಪಾರ್ಕಿಂಗ್ ಜಾಗ ಇದ್ರೆ ನಾವು ಕ್ಯಾಮ್ರಾ ಅಳವಡಿಸೋದು ಡೆಫಿನೆಟ್ ಆಗಿ ಮಾಡೇ ಮಾಡ್ತೀವಿ. ಈಗ let's bus stand, ಹೊಸ ಬಸ್ ಸ್ಟ್ಯಾಂಡ್ ಅಲ್ಲಿ ಪಾ
ಕಳ್ಳರು ಮನೇಲಿ ಇದ್ರು ಬಿಡಲ್ಲ ಸರ್, ಮನೇಲಿ ಕಾಂಪೌಂಡ್.
ಘಟನೆಗಳಲ್ಲಿ ನಾವು ಹಿಂದೆ ಹೋಗಿ ಬಿದ್ದು ಡೆಫಿನೆಟ್ ಆಗಿ ಅವ್ರು ಕರ್ಕೊಂಡು ಬರ್ತೀವಿ. We treat it as very seriously. ಮನೆ ಒಳಗೆ ಬಂದು ಕಳ್ಳತನ ಮಾಡಿದ್ರೆ ಅದು ಗಂಭೀರವಾಗಿ ತಗೊಂಡು ಮಾಡ್ತೀವಿ. ಅದು ಮೊನ್ನೆ ಕೊರಟಗೆರೆಯಲ್ಲಿ ಒಂದು ವಿಡಿಯೋ ಬಂದಿದೆ, ಅದು ನಾಲೆಡ್ಜ್ ಅಲ್ಲಿ ಇದೆ. ಸೊ ಅದು ನಾವು ಇನ್ನೂ ಬಹಳ ಗಂಭೀರವಾಗಿ ತಗೊಂಡು ಮಾಡ್ತಾ ಇದ್ದೀವಿ.